ಪಾಕ್ ಅಮೆರಿಕ ಈಗ ಚಡ್ಡಿ ದೋಸ್ತರು. ಟ್ರಂಪ್‌ಗೆ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶಿಸಿದ ಪಾಕ್. ಟ್ರಂಪ್ ಈ ಪ್ರಶಸ್ತಿಗೆ ಅರ್ಹರ? ಪ್ರಶಸ್ತಿಯ ಘನತೆಯನ್ನ ಇದು ಕುಂದಿಸತ್ತೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶ್ರೀಯಂ ಪವಿತ್ರ. ಪಾಕಿಸ್ತಾನ 2026ರ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ನಾಮನಿರ್ದೇಶನ ಮಾಡಿರೋದು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ. ಭಾರತ ಪಾಕಿಸ್ತಾನದ ಇತ್ತೀಚಿನ ಸಂಘರ್ಷದಲ್ಲಿ ಟ್ರಂಪ್ ಅವರ ನಿರ್ಣಾಯಕ ರಾಜತಾಂತ್ರಿಕ ಮಧ್ಯಸ್ಥಿಕೆ ಮತ್ತು ನಾಯಕತ್ವವನ್ನು ಕೊಂಡಾಡಿರುವಂತಹ ಪಾಕಿಸ್ತಾನ ಈ ನಾಮನಿರ್ದೇಶನವನ್ನ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಪ್ರಕಟಿಸಿದೆ. ಆದರೆ ಈ ಕ್ರಮ ಶಾಂತಿಯ ಸಾಧನೆಗಿಂತ ರಾಜಕೀಯ ತಂತ್ರಗಾರಿಕೆಯ ಭಾಗ ಅಂತ ಆಕ್ಷೇಪಗಳು ಎದುರಿಸ್ತಾ ಇದೆ. ಸೊ ಟ್ರಂಪ್ ಅವರ ಕಾರ್ಯವೈಖರಿ, ಅವರ ಇತರೆ ಜಾಗತಿಕ ನೀತಿಗಳು ಮತ್ತು ನೊಬೆಲ್ ಶಾಂತಿ ಪ್ರಶಸ್ತಿಯ ಐತಿಹಾಸಿಕ ಮೌಲ್ಯವನ್ನು ಪರಿಗಣಿಸಿದಾಗ ಈ ನಾಮನಿರ್ದೇಶನ ಪ್ರಶಸ್ತಿಯ ಘನತೆಯನ್ನು ಕುಂದಿಸುವ ಸಾಧ್ಯತೆ ಬಗ್ಗೆ ಗಂಭೀರ ಚಿಂತನೆಯ ಅಗತ್ಯತೆ ಇದೆ. ಸೊ ಪಾಕಿಸ್ತಾನದ ನಾಮನಿರ್ದೇಶನದ ಹಿಂದಿನ ಉದ್ದೇಶವನ್ನು ಪರಿಶೀಲಿಸಿದಾಗ ಇದು ಶಾಂತಿಯ ಸಾಧನೆಗಿಂತ ರಾಜಕೀಯ ಲಾಭಕ್ಕೆ ಸಂಬಂಧಿಸಿದ್ದು ಅನ್ನೋದು ಸ್ಪಷ್ಟ ಆಗತ್ತೆ. ಸೊ ಟ್ರಂಪ್ ಭೇಟಿ ಸಂದರ್ಭದಲ್ಲಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಅಸೀಂ ಮುನೀರ್ ಅವರಿಗೆ ವೈಟ್ ಹೌಸ್ನಲ್ಲಿ ಆತಿಥ್ಯವನ್ನು ನೀಡಲಾಯಿತು. ಸೊ ಈ ಭೇಟಿ ನಂತರನೇ ಟ್ರಂಪ್ ಅವರನ್ನ ನೊಬೆಲ್ ಪ್ರಶಸ್ತಿಗೆ ಶಿಫಾರಸ್ ಮಾಡಲಾಯಿತು. ಸೊ ಟ್ರಂಪ್ ಹಾಗೂ ಮುನೀರ್ ನಡುವಿನ ಸಭೆಯಲ್ಲಿ ನಡೆದಂತಹ ಮಾತುಕತೆ ವಿವರಗಳನ್ನ ಬಹಿರಂಗಪಡಿಸಿಲ್ಲ. ಆದರೆ ಮುನೀರ್ ಈಗಾಗಲೇ ಟ್ರಂಪ್ ಅವರ ನೊಬೆಲ್ ನಾಮನಿರ್ದೇಶನವನ್ನ ಬೆಂಬಲಿಸಿದ್ದಾರೆ. ಸೊ ಇದ್ರ ಜೊತೆಗೆ ಟ್ರಂಪ್ ಈ ಹಿಂದೆ I love Pakistan ಹೇಳಿಕೆ ಮತ್ತು ಭಾರತ ಪಾಕ್ ಸಂಘರ್ಷವನ್ನ ತಾನೇ ನಿಲ್ಲಿಸಿದೆ ಅಂತ ಅವರ ಪದೇ ಪದೇಯ ದಾವೆ ಈ ನಾಮನಿರ್ದೇಶನಕ್ಕೆ ರಾಜಕೀಯ ಪ್ರೇರಣೆಯನ್ನ ನೀಡಿದೆ. ಆದರೆ ಭಾರತ ಈ ಸಂಘರ್ಷದ ಶಾಂತಿಯುತ ಪರಿಹಾರಕ್ಕೆ ಅಮೆರಿಕದ ಯಾವುದೇ ಪಾತ್ರ ಇಲ್ಲ ಅಂತ ಸ್ಪಷ್ಟವಾಗಿ ತಿರಸ್ಕರಿಸಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ನೊಬೆಲ್ ಶಾಂತಿ ಪ್ರಶಸ್ತಿ ಶಾಂತಿ, ಶಸ್ತ್ರಾಸ್ತ್ರ ನಿಯಂತ್ರಣ, ಮಾನವ ಹಕ್ಕುಗಳು ಮತ್ತು ಜಾಗತಿಕ ಸ್ಥಿರತೆಗೆ ಗಣನೀಯ ಕೊಡುಗೆ ನೀಡಿದವರಿಗೆ ನೀಡಲಾಗತ್ತೆ. ಆದರೆ ಟ್ರಂಪ್ ಆಡಳಿತ ಈ ಗುಣಲಕ್ಷಣಗಳಿಗೆ ಹೊಂದಿಕೆ ಆಗೋದೇ ಇಲ್ಲ. ಅವರ ಎರಡನೇ ಅಧಿಕಾರಾವಧಿಯಲ್ಲಿ ಅಮೆರಿಕದ ವಿದೇಶಾಂಗ ನೀತಿ ಆಕ್ರಮಣಕಾರಿಯಾಗಿದೆ. ಉದಾಹರಣೆಗೆ ಇರಾನ್ ಇಸ್ರೇಲ್ ಸಂಘರ್ಷದಲ್ಲಿ ಟ್ರಂಪ್ ಇಸ್ರೇಲ್ಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದಾರೆ. ಇದರಿಂದಾಗಿ ಪಶ್ಚಿಮ ಏಷ್ಯಾದಲ್ಲಿ ಉದ್ವಿಗ್ನತೆ ಇನ್ನಷ್ಟು ತೀವ್ರವಾಗಿದೆ. ಇನ್ನು ಪ್ಯಾಲೆಸ್ಟೀನ್ನ ಗಾಜಾದಲ್ಲಿ ನಡೀತಾ ಇರುವಂತಹ ದಾಳಿಗಳಿಗೆ ಅಮೆರಿಕದ ಸೈನಿಕ ಮತ್ತು ಆರ್ಥಿಕ ಬೆಂಬಲವೂ ಸಿಕ್ಕಿದೆ. ಇದರಿಂದ ಸಾವಿರಾರು ನಾಗರಿಕರು ಬಲಿಯಾಗಿದ್ದಾರೆ. ಇಂಥ ಕಾರ್ಯ ಶಾಂತಿಯ ಆದರ್ಶ ಅಂತ ಹೇಗೆ ಕರೆಸ್ಕೊಳ್ಳುತ್ತೆ? ಇನ್ನು ಮತ್ತೊಂದು ಗಮನಿಸಬೇಕಾದಂಥ ಅಂಶ ಅಂತಂದ್ರೆ, ಕೆಲವು ಸಮಯದ ಹಿಂದೆ ಅಮೆರಿಕದ ರಕ್ಷಣಾ ಇಲಾಖೆಯ ಮಾಜಿ ಅಧಿಕಾರಿ ಮೈಕಲ್ ರುಬಿನ್ ಡೊನಾಲ್ಡ್ ಟ್ರಂಪ್ ಅವರ ನೊಬೆಲ್ ಬಯಕೆ ಬಗ್ಗೆ ಮಾತಾಡಿದ್ರು. ಸುದ್ದಿಸಂಸ್ಥೆ ANIಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದಂಥ ಇವರು, ಡೊನಾಲ್ಡ್ ಟ್ರಂಪ್ ಇತಿಹಾಸವನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ, ನೊಬೆಲ್ ಮೇಲಿನ ಅವರ ದುರಾಸೆಯಲ್ಲಿ ಅವರು ಅಮೆರಿಕದ ಭದ್ರತೆಗೆ ಅಪಾಯವನ್ನು ಉಂಟು ಮಾಡುವಂಥ ನಿರ್ಧಾರಗಳನ್ನ ತೆಗೆದುಕೊಳ್ತಿದ್ದಾರೆ ಅಂತ ಹೇಳಿದ್ರು. ಸೊ ಟ್ರಂಪ್ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಔತಣಕೂಟಕ್ಕೆ ಕರೆಸಿದ ಬಗ್ಗೆಯೂ ಇವರು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ರು. ಅಷ್ಟೇ ಅಲ್ಲ, ಟ್ರಂಪ್ ಅವರ ಆಡಳಿತ ನೆರೆಯ ದೇಶಗಳ ಮೇಲೆ ಸೇನಾ ಕಾರ್ಯಾಚರಣೆಗಳನ್ನು ತೀವ್ರಗೊಳಿಸಿದೆ. ಇರಾನ್, ಸಿರಿಯಾ ಮತ್ತು ಇತರ ಪಶ್ಚಿಮ ಏಷ್ಯಾ ರಾಷ್ಟ್ರಗಳ ಮೇಲೆ ನಿರಂತರ ಡ್ರೋನ್ ದಾಳಿಗಳು ಮತ್ತು ಬಾಂಬ್ ದಾಳಿಗಳು ನಡೆದಿದೆ. ಈ ಕಾರ್ಯಾಚರಣೆಗಳ ನಿಖರ ಸಂಖ್ಯೆಯನ್ನ ಸರ್ಕಾರ ಬಹಿರಂಗಗೊಳಿಸದೇ ಇದ್ರೂ ಸಹ ಇವುಗಳಿಂದಾಗಿ ನಾಗರಿಕ ಸಾವು ನೋವುಗಳು ಗಣನೀಯವಾಗಿದೆ. ಸೊ ಇಂಥ ಕಾರ್ಯವೈಖರಿ ಶಾಂತಿಯ ಸಂದೇಶವನ್ನು ಸಾರೋ ಬದಲು ಭಯ ಮತ್ತು ಅಸ್ಥಿರತೆಯನ್ನು ಹರಡುತ್ತೆ. ಸೊ ನೊಬೆಲ್ ಶಾಂತಿ ಪ್ರಶಸ್ತಿ ತನ್ನ ಶತಮಾನದ ಇತಿಹಾಸದಲ್ಲಿ Martin Luther King Junior, Nelson Mandela ಮತ್ತು ಮಲಾಲಾ ಯೂಸುಫ್ ಜೈರ್ ಅಂತಹ ವ್ಯಕ್ತಿಗಳಿಗೆ ನೀಡಲಾಗಿದೆ. ಸೊ ಈ ವ್ಯಕ್ತಿಗಳು ತಮ್ಮ ಜೀವನವನ್ನೇ ಸತ್ಯ, ನ್ಯಾಯ ಮತ್ತು ಶಾಂತಿಗೆ ಮುಡಿಪಾಗಿಟ್ಟವರು. ಆದರೆ ಟ್ರಂಪ್ ರಾಜಕೀಯ ವಿವಾದಾಸ್ಪದ ಹೇಳಿಕೆಗಳು, ಆಕ್ರಮಣಕಾರಿ ವಿದೇಶಾಂಗ ನೀತಿಗಳು, ವಿಭಜನಕಾರಿ ಧೋರಣೆಗಳು ಈ ಪ್ರಶಸ್ತಿಯ ಆದರ್ಶಕ್ಕೆ ಸರಿಹೊಂದೋದಿಲ್ಲ. 2009ರಲ್ಲಿ ಬರಾಕ್ ಒಬಾಮಾ ಅವರಿಗೆ ಪ್ರಶಸ್ತಿ ನೀಡಿದ್ದು ವಿವಾದಕ್ಕೆ ಕಾರಣ ಆಗಿತ್ತು. ಯಾಕಂದ್ರೆ ಅವರ ಆಡಳಿತದಲ್ಲಿ ಯುದ್ಧ ಕಾರ್ಯಾಚರಣೆಗಳು ನಡೆದಿತ್ತು. ಇದೇ ರೀತಿಯಾಗಿ ಟ್ರಂಪ್ಗೆ ಪ್ರಶಸ್ತಿ ನೀಡಿದ್ರೆ ಅದು ನೊಬೆಲ್ ಸಮಿತಿಯ ವಿಶ್ವಾಸಾರ್ಹತೆಯನ್ನ ಇನ್ನಷ್ಟು ಕುಂದಿಸತ್ತೆ. ಸೊ ಟ್ರಂಪ್ ಆಡಳಿತ ಶಾಂತಿಯ ಬದಲಿಗೆ ಸಂಘರ್ಷನ ಉತ್ತೇಜಿಸೋ ಕಾರ್ಯಗಳಿಗೆ ಹೆಚ್ಚು ಹೆಸರುವಾಸಿಯಾಗಿದೆ. ಉದಾಹರಣೆಗೆ ರಷ್ಯಾ ಯುಕ್ರೇನ್ ಸಂಘರ್ಷದಲ್ಲಿ ತಟಸ್ಥ ಧೋರಣೆಯನ್ನು ತಾಳದೇನೆ ರಷ್ಯಾಗೆ ಬೆಂಬಲ ಕೊಟ್ಟಿದ್ದಾರೆ. ಸೊ ಇಂಥ ಕಾರ್ಯಗಳು ಜಾಗತಿಕ ಶಾಂತಿಗೆ ಕೊಡುಗೆ ನೀಡೋ ಬದಲು ರಾಜಕೀಯ ಧ್ರುವೀಕರಣವನ್ನು ಉಂಟು ಮಾಡುತ್ತೆ. ಇಂಥ ವ್ಯಕ್ತಿಗೆ ನೊಬೆಲ್ ಶಾಂತಿ ಪ್ರಶಸ್ತಿ ನೀಡೋದು ಈ ಪ್ರಶಸ್ತಿಯ ಮೌಲ್ಯವನ್ನ ಕಡಿಮೆಗೊಳಿಸೋದು ಮಾತ್ರ ಅಲ್ಲ, ಶಾಂತಿಯ ಆದರ್ಶಕ್ಕೆ ತೀವ್ರ ಘಾಸಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಶಾಂತಿಗಾಗಿ ಮಧ್ಯಸ್ಥಿಕೆಯನ್ನ ಮಾಡಿದ್ದೇನೆ ಅಂತ ಪದೇ ಪದೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳ್ತಾನೆ ಇದ್ದಾರೆ. ಜೂನ್ 20ಕ್ಕೆ ಮತ್ತೆ ಅದೇ ರಾಗ ಹಾಡಿದ್ದಾರೆ. ಪಾಕಿಸ್ತಾನ್ ಭಾರತ ಯುದ್ಧ ನಿಂತಿದ್ದು ನನ್ನ ಮಧ್ಯಸ್ಥಿಕೆಯಲ್ಲಿ ಅಂತ ಈ ಹಿಂದೆನೂ ಹೇಳಿದ್ರು. ಸೊ ಇದೀಗ ಎರಡು ರಾಷ್ಟ್ರಗಳ ನಡುವೆ ಶಾಂತಿ ಮಾತುಕತೆ ಮಾಡುವೆ, ಈ ಕೆಲಸಕ್ಕೆ ನನಗೆ ಯಾರೂ ಶಾಂತಿ ನೊಬೆಲ್ ಪ್ರಶಸ್ತಿಯನ್ನ ನೀಡೋದಿಲ್ಲ ಅಂತ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧವನ್ನು ನಿಲ್ಲಿಸಿದ್ದಕ್ಕಾಗಿ ನನಗೆ ನೊಬೆಲ್ ಪ್ರಶಸ್ತಿ ಸಿಗೋದಿಲ್ಲ. ಸೆರ್ಬಿಯಾ ಮತ್ತು ಕೊಸೋವೋ ನಡುವಿನ ಯುದ್ಧವನ್ನು ನಿಲ್ಲಿಸಿದ್ದಕ್ಕಾಗಿ ನನಗೆ ಯಾರೂ ಪ್ರಶಸ್ತಿಯನ್ನು ಕೊಡೋದಿಲ್ಲ. ಈಜಿಪ್ಟ್ ಮತ್ತು ಇಥಿಯೋಪಿಯಾ ನಡುವೆ ಶಾಂತಿ ಕಾಪಾಡಿದ್ದಕ್ಕಾಗಿ ನನಗೆ ನೊಬೆಲ್ ಪ್ರಶಸ್ತಿ ಸಿಗೋದಿಲ್ಲ. ಅಷ್ಟೇ ಅಲ್ಲ, ಮಧ್ಯಪ್ರಾಚ್ಯದಲ್ಲಿ ಅಬ್ರಹಾಂ ಒಪ್ಪಂದಗಳನ್ನು ಮಾಡಿದ್ದಕ್ಕಾಗಿ ನನಗೆ ನೊಬೆಲ್ ಪ್ರಶಸ್ತಿ ಸಿಗೋದಿಲ್ಲ ಅಂತ ಟ್ರಂಪ್ ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಸೊ ನಾನು ಏನೇ ಮಾಡಿದ್ರು ಫಲಿತಾಂಶ ಒಂದೇ ಆಗಿರಬೇಕು, ಇದರಿಂದ ನನಗೆ ನೊಬೆಲ್ ಪ್ರಶಸ್ತಿ ಸಿಗೋದಿಲ್ಲ, ಆದರೆ ಜನರಿಗೆ ಗೊತ್ತಿದೆ ಅದು ನನಗೆ ಮುಖ್ಯ ಅಂತ ಹೇಳಿದ್ದಾರೆ. ಇನ್ನು ನೊಬೆಲ್ ಶಾಂತಿ ಪ್ರಶಸ್ತಿ ಕೇವಲ ರಾಜಕೀಯ ಗುರಿಗಳಿಗೆ ಕೊಡೋದಲ್ಲ, ಬದಲಿಗೆ ಇದು ಜಾಗತಿಕ ಸಮಾಜಕ್ಕೆ ಶಾಂತಿ, ಸಾಮರಸ್ಯ ಮತ್ತು ಮಾನವೀಯತೆಯ ಸಂದೇಶವನ್ನ ಸಾರಿದವರಿಗೆ ಕೊಡುವಂತಹ ಪ್ರಶಸ್ತಿ. ಟ್ರಂಪ್ನಂಥ ವಿವಾದಾಸ್ಪದ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನ ನೀಡಿದ್ರೆ ಅದು ಶಾಂತಿಯ ಆದರ್ಶಕ್ಕೆ ಮಾತ್ರ ಅಲ್ಲ, ಸಮಿತಿಯ ವಿಶ್ವಾಸಾರ್ಹತೆಗೂ ಧಕ್ಕೆಯನ್ನು ಉಂಟು ಮಾಡುತ್ತೆ. ಪಾಕಿಸ್ತಾನದ ನಾಮನಿರ್ದೇಶನ ರಾಜಕೀಯ ಪ್ರೇರಿತವಾಗಿದ್ದು ಶಾಂತಿಯ ಸಾಧನೆಗಿಂತ ತಂತ್ರಗಾರಿಕೆಯ ಭಾಗನೇ ಇಲ್ಲಿ ಜಾಸ್ತಿ ಇದೆ. ಆದ್ರಿಂದ ನೊಬೆಲ್ ಸಮಿತಿ ತನ್ನ ಘನತೆಯನ್ನ ಕಾಪಾಡಿಕೊಂಡು ಶಾಂತಿಯ ನಿಜವಾದ ರಾಯಭಾರಿಗಳಿಗೆ ಮಾತ್ರ ಈ ಪ್ರಶಸ್ತಿಯನ್ನ ನೀಡಬೇಕು. ಹಾಗಾದ್ರೆ ಟ್ರಂಪ್ಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಕೊಡಬೇಕೋ ಬೇಡವೋ? ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.